ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Karnataka public news. ನಾನು ನಿಮ್ಮ ನವೀನ್ ಸೂರ್ಯ. ದನದ ಕೊಟ್ಟಿಗೆಯಲ್ಲಿ ಕಟ್ಟಿದ್ದ ದನಗಳನ್ನು ರಾತ್ರೋರಾತ್ರಿ ಕಳ್ಳತನ ಮಾಡಿ ಎಸ್ಕೇಪ್. ಕಳ್ಳತನ ಮಾಡಿದ ದನಗಳನ್ನು ಸಂತೆಯಲ್ಲಿ ಮಾರಾಟ. ಆ ಒಂದೇ ಒಂದು ಫೋಟೋದಿಂದ ಸಿಕ್ಕಿಬಿದ್ದ ದನಗಳ ಕಳ್ಳ. ಇಷ್ಟಕ್ಕೂ ಕಳ್ಳತನ ಮಾಡಿ ಸಿಕ್ಕಿಬಿದ್ದ ಆ ದನಗಳ ಕಳ್ಳ ಯಾರು ಅಂತೀರಾ? ಇವನೇ ನೋಡಿ. ತುಮಕೂರು ಜಿಲ್ಲೆ ಕುಣಿಗಲ್ ತಾಲೂಕಿನ ಹುಲಿಯೂರುದುರ್ಗ ಬಳಿಯ ಕಂಪ್ಲಾಪುರದ ಗ್ರಾಮದ ನಿವಾಸಿ ಮೂವತ್ತೈದು ವರ್ಷದ ಪುಟ್ಟರಾಜು. ಕಂಪ್ಲಾಪುರ ಗ್ರಾಮದ ಚನ್ನೇಗೌಡ ಎಂಬುವವರಿಗೆ ಸೇರಿದ ಸುಮಾರು ಎಪ್ಪತ್ತು ಸಾವಿರ ಬೆಲೆ ಬಾಳುವ ದನಗಳನ್ನು ಕೊಟ್ಟಿಗೆಯಲ್ಲಿ ಎಂದಿನಂತೆ ಕಟ್ಟಿಹಾಕಿದ್ದರು. ಎಲ್ಲವನ್ನೂ ಗಮನಿಸಿ ರಾತ್ರಿ ಎಲ್ಲರೂ ಮಲಗಿದ ಮೇಲೆ ಪಕ್ಕದ ಮನೆಯ ವಾಸಿ ಪುಟ್ಟರಾಜು ದನಗಳನ್ನು ಕಳ್ಳತನ ಮಾಡಿ ಗುಬ್ಬಿ ತಾಲೂಕಿನ ಕೆಜಿ ಟೆಂಪಲ್ ಬಳಿ ನಡೆಯುವ ದನಗಳ ಸಂತೆಯಲ್ಲಿ ಬೆಳಗ್ಗೆ ಮಾರಾಟ ಮಾಡಿದ್ದ. ಸುಮಾರು ಎಪ್ಪತ್ತೈದು ಸಾವಿರ ಬೆಲೆ ಬಾಳುವ ದನಗಳನ್ನು ಕೇವಲ ನಲವತ್ಮೂರು ಸಾವಿರಕ್ಕೆ ಮಾರಾಟ ಮಾಡಿದ್ದ ಆಸಾಮಿ ಈ ಪುಟ್ಟರಾಜು. ದನಗಳು ಕಳ್ಳತನವಾಗಿರುವ ವಿಚಾರ ತಿಳಿಯುತ್ತಿದ್ದಂತೆ ಮಾಲೀಕರ ಚನ್ನೇಗೌಡ ಮತ್ತು ಕುಟುಂಬಸ್ಥರು ಹಾಗೂ ಸ್ನೇಹಿತರು ಸುತ್ತಮುತ್ತ ನಡೆಯುವ ದನಗಳ ಸಂತೆಗೆ ತೆರಳಿ ಹುಡುಕಾಟ ನಡೆಸುತ್ತಿದ್ದ ವೇಳೆ ಕಳ್ಳತನವಾಗಿದ್ದ ದನಗಳು ಕೆಜಿ ಟೆಂಪಲ್ ಬಳಿ ನಡೆಯುವ ದನಗಳ ಸಂತೆಯಲ್ಲಿ ಪತ್ತೆಯಾದವು. ದನಗಳನ್ನು ಖರೀದಿ ಮಾಡಿದ್ದ ಮಾಲೀಕನ ಬಳಿ ತೆರಳಿ ವಿಚಾರಿಸಿದಾಗ ಈ ಘಟನೆ ಬೆಳಕಿಗೆ ಬಂದಿದೆ.
ಇಲ್ಲ ಸರ್, ಕೊಟ್ಟಿಲ್ಲ.
ಸರ್, ಇದು ವಾಪಸ್ ಕೊಡೋಕೆ ಬರಲ್ಲ ಸರ್. ಅದು ಬ್ಯಾಂಕಿಗೆ ಇದು ಸರ್, ಕೋರ್ಟ್ಗೆ ಎಫ್ ಡಿ ಇವರು ಅದನ್ನು ವಸೂಲು ಮಾಡಬೇಕು, ರಿಕವರಿ ಮಾಡಿ ಕೋರ್ಟ್ ಕಟ್ಟಬೇಕು, ಕೋರ್ಟಲ್ಲಿ ಇವ್ರು ರಿಲೀಸ್ ಮಾಡಿಸ್ಕೋಬೇಕು. ಇಲ್ಲಿ ಡೈರೆಕ್ಟ್ ಸೆಟ್ಲ್ಮೆಂಟ್ ಮಾಡೋಕೆ ಬರಲ್ಲ. ಸ್ಟೇಷನಲ್ಲಿ ಕಳ್ಳಿಂದ ಇವರು ರಿಕವರಿ ಮಾಡಬೇಕು, ರಿಕವರಿ ಮಾಡೋದನ್ನ ಕೋರ್ಟ್ ಕಟ್ಟಬೇಕು, ಕೋರ್ಟಲ್ಲಿ ಅವರು ಬಿಡಿಸ್ಕೋಬೇಕು.
ದನಗಳನ್ನು ಕೊಂಡುಕೊಳ್ಳುವುದಕ್ಕೂ ಮೊದಲು ಫೋಟೋ ತೆಗೆದುಕೊಂಡಿದ್ದ ಖರೀದಿ ಮಾಡಿದ್ದ ಮಾಲೀಕ. ಬಳಿಕ ಚನ್ನೇಗೌಡ ಮತ್ತು ಕುಟುಂಬಸ್ಥರು ಫೋಟೋ ನೋಡಿದಾಗ ಶಾಕ್. ಕಾರಣ, ನಮ್ಮ ಮನೆ ಪಕ್ಕದವನೇ, ನಂಬೋದಕ್ಕೆ ಆಗ್ಲೇ ಇಲ್ಲ. ಕೊನೆಗೂ ಸಿಕ್ಕಿಬಿದ್ದ ಜಾಣ ಕಳ್ಳ ಪುಟ್ಟರಾಜು. ಈ ಘಟನೆ ಸಂಬಂಧ ಹುಲಿಯೂರುದುರ್ಗ ಪೊಲೀಸರಿಂದ ಕಳ್ಳತನಕ್ಕೆ ಬಳಸಿದ್ದ ಗೂಡ್ಸ್ ವಾಹನ ವಶಕ್ಕೆ ಪಡೆದು ಪುಟ್ಟರಾಜು ಬಂಧನ ಮಾಡಿ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. ಕಳ್ಳತನವಾಗಿದ್ದ ದನಗಳನ್ನು ಮಾಲೀಕನಿಗೆ ಹಿಂತಿರುಗಿಸಿದ ಹುಲಿಯೂರುದುರ್ಗ ಪೊಲೀಸರು. ವರದಿ ಶಿವಕುಮಾರ್, Karnataka public news, Kunigal.
ಈ ಹನ್ನೊಂದು ಮುಕ್ಕಾಲಿಂದ ಹನ್ನೆರಡು ಗಂಟೆಗೆ ದನ ಕಳ್ಳತನ ಮಾಡವ್ರೆ. ಈ ದನ ಕಳ್ಳತನ ಮಾಡಿ ಕೆ ಜಿ ಟೆಂಪಲ್ಗೆ ಮಾರಾಟಕ್ಕೆ ಎಳ್ಕೊಂಡು ಹೋಗವ್ರೆ. ಅಂದರೆ ಬೇರೆ ಬಾಡಿಗೆಗೆ ಟೆಂಪೋ ಮಾಡಿ ಕೆ ಜಿ ಟೆಂಪಲ್ಗೆ ತಗೊಂಡೋಗಿ ಅಲ್ಲಿ ಕಡಿಮೆ ಬೆಲೆಗೆ ನಲವತ್ತ್ಮೂರು ಸಾವಿರ ರೂಪಾಯಿಗೆ ಇವು ಮಾರವ್ರೆ. ಇವರು ರಾತ್ರಿ ಹನ್ನೊಂದು ಮುಕ್ಕಾಲು ಹನ್ನೆರಡು ಗಂಟೆಗೆ ಎಚ್ಚರಿಕೆವಾಗಿ ನೋಡ್ಕೊಂಡಾಗ ದನ ಇರಲಿಲ್ಲ. ಆ ದನಗಳಿಲ್ಲ ಅಂತಂತ ಬಂದಾಗ ಊರು ಜನ ಎಲ್ಲ ಕರೆದು ಸ್ವಲ್ಪ ಚರ್ಚೆ ಮಾಡಿದಾಗ ಆಮೇಲೆ ಕರೆಂಟ್ ಬೇರೆ ತೆಗೆದ್ಬಿಟ್ಟವ್ರೆ. ಫಸ್ಟ್ ಲೈನ್ ತೆಗೆದವ್ರೆ. ಲೈನ್ ತೆಗ್ದು ದನನ ಎಳ್ಕೊಂಡೋಗಿರೋದು. ಅರ್ಧ ಕಿಲೋಮೀಟ್ರ್ ಮುಂದೆ ತೊಗೊಂಡೋಗಿ ಆ ಬೈಪಾಸ್ ಹತ್ರ ಶನಿಮಾತ್ಮನ ದೇವಸ್ಥಾನ ಅಂತ ಅದೇ, ಆ ಶನಿಮಾತ್ಮನ ದೇವಸ್ಥಾನ ಹತ್ರ ಹೋಗಿ ಟೆಂಪಕ್ಕೆ ಹಾಕವ್ರೆ. ಅಲ್ಲಿಂದ ತೊಗೊಂಡೋಗಿ ಕೆ ಜಿ ಟೆಂಪಲ್ಗೆ ಹೋಗೋರೆ. ಇಲ್ಲಿಂದ ಒಂದು ನಲವತ್ತೈದರಿಂದ ಐವತ್ತು ಕಿಲೋಮೀಟ್ರ್ ದೂರ ಹೋಗೋರೆ. ಇವರು ದನ ಇಲ್ಲ ಅಂದಾಗ ಇವರು ಬೈಕಲ್ಲಿ ನಮ್ಮ ಹುಡುಗರು ಒಂದು ನಾಲ್ಕು ಜನ ಅಲ್ಲಿಗೆ ಹೋಗೋರೆ. ಅಲ್ಲಿ ದನಗಳು ಸಿಕ್ಕವೆ ಇವು. ಆ ದನಗಳು ಸಿಕ್ಕಿದಾಗ ಆ ದನ ತಗೊಂಡಿದ್ದವರು ಮುಸ್ಲಿಮ್ಸ್ನವರು ಬಾಸ ಅಂತ. ಅವನನ್ನು ಕೇಳಲಾಗಿ ಅವನು ನಾನು ಹುಲಿಯೂರ್ದುರ್ಗದವ್ರದ್ದು ತೊಗೊಂಡಿದ್ದೀನಿ ಅಂತಂದು ಅವನು ಫೋಟೋ ಮತ್ತು ಮೊಬೈಲ್ ನಂಬರ್ ಕೊಟ್ಟಾಗ ಆ ಫೋಟೋದಲ್ಲಿರೋ ನಮ್ಮೂರನೇ ಆಗಿದ್ದು. ಆಗ ನೋಡಿ ಅವನ್ನ ಟೆಂಪೋದಲ್ಲಿ ಅಲ್ಲಿಂದ ಇಲ್ಲಿಗೆ ಕ ಅವು ತಗೊಂಡಿದ್ದಂಥ ಸಾ ಮುಸ್ಲಿಮ್ಸ್ ಹುಡುಗನ ಮತ್ತೆ ಟೆಂಪೋದಲ್ಲಿ ಕರ್ಕೊಂಬಂದವ್ರೆ. ಮತ್ತು ಈಗ ಪೊಲೀಸ್ನವರು ಅವನ್ನ ಪುಟ್ಟರಾಜನನ್ನು ಅರೆಸ್ಟ್ ಮಾಡವ್ರೆ.
ಪುಟ್ಟರಾಜ ಅನ್ನೋನು ಯಾರು, ನಿಮ್ಮೂರವನೇನೆಯಾ?
ನಮ್ಮೂರನೇ ಪುಟ್ಟರಾಜು, ಅವನು ಶಿವಣ್ಣನ ಮಗ ಪುಟ್ಟರಾಜು ಅಂತ.
ಮಾರಾಟ ಮಾಡಾಲೆ ಮನೆಗೆ ಬಂದಿದ್ನಾ?
ಅವ ಇವನು ಮಾರಾಟ ಮಾಡಿ ಮನೆಗೆ ಬಂದು ಮಲ್ಕೊಂಬಿಟ್ಟಿದ್ದ. ಅಲ್ಲಿಂದ ಅಲ್ಲೇ ಐವತ್ತು, ಈ ಕಡೆಯಿಂದ ಐವತ್ತು ಕಿಲೋಮೀಟ್ರ್, ಆ ಕಡೆಯಿಂದ ಐವತ್ತು ಕಿಲೋಮೀಟ್ರ್, ನೂರು ಕಿಲೋಮೀಟ್ರ್ ಜರ್ನಿ ಮಾಡಿ ಬಂದು ಮನೆ ಕಂಬಿಟ್ಟವನು ಅವನು. ಅಲ್ಲೇ ಅವ್ನು ಮೂರುವರೆಗೆ ಬಂದವನು ಇಲ್ಲಿಗೆ.
ಗ್ರಾ ಗ್ರಾಮದವ್ರು ಕೇಳಲಿಲ್ವ ಯಾವ ವಿಚಾರಕ್ಕೋಸ್ಕರ ಈ ಥರ ಮಾಡಿದ್ದೆ ಅಂತ ಹೇಳಿ?
ಅವ್ನಿಗೆ ಇವನು ಅಂತಲೇ ಗೊತ್ತಿರ್ಲಿವಲ್ಲ. ಫೋಟೋ ನೋಡುವವರೆಗೂ ನಾವು ಕೆ ಜಿ ಟೆಂಪಲಲ್ಲಿ ಹೋಗಿ ಫೋಟೋ ನೋಡೋವರೆಗೂ ಯಾರು ಅಂತಾನೆ ಕಳ್ತನ ಮಾಡೋರು ಅಂತ ಗೊತ್ತಿರಲಿಲ್ಲ. ಯಾರೋ ಕದ್ಬಿಟ್ಟವ್ರೆ ಅಂತ ಗೊತ್ತಿತ್ತು ಅಷ್ಟೇ ನಮಗೆ. ಆಮೇಲೆ ಈಗ ಫೋಟೋ ನೋಡಿದ್ಮೇಲೆ ಇಂಥವ್ನು ಕಳ್ತನ ಮಾಡೋರೆ ಅಂತ ಅದನ್ನ ಇವ್ರಿಗೆ ಕ್ರೈಮ್ನವ್ರಿಗೆ ಹೇಳ್ದೆ, ಕ್ರೈಮ್ನವ್ರು ಕರ್ಕೊಂಬಂದವ್ರೆ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.